ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭೂತನಾಥ ಸಿದ್ಧಿ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಈ ಥರ ಸಿದ್ಧಿ ತಗೋಬೇಕು ಅಂದರೆ ನೀವು ನಮ್ಮಲ್ಲಿ ಬಂದು ದೀಕ್ಷೆ ತಗೊಂಡು ಈ ಒಂದು ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ಆದರೆ ಆ ಒಂದು ಸಿದ್ಧಿಯನ್ನು ಮಾಡಿಕೊಂಡ ಮೇಲೆ ಒಂದು ತಂತ್ರ ಇದೆ. ಆ ತಂತ್ರವನ್ನು ಇವಾಗಲೇ ನಾನು ನಿಮ್ಗೆ ಹೇಳ್ಕೊಟ್ಬಿಡ್ತೇನೆ, ಏನು ಮಾಡಬೇಕಪ್ಪ ಅಂತ. ಈ ಒಂದು ಭೂತನಾಥ ಸಿದ್ಧಿಯನ್ನು ನೀವು ನಮ್ಮಲ್ಲಿ ತಗೊಂಡೋದ್ಮೇಲೆ ಹೇಳಿರುವಂತಹ ಕ್ರಮದಲ್ಲಿ ಜಪಾದಿ ಮಂತ್ರತಂತ್ರ ಯಂತ್ರಗಳ ಪೂಜೆಯನ್ನೆಲ್ಲ ಮಾಡಿಕೊಂಡು ಯಾವ ಒಂದು ದಿನ ಹೇಳಿರ್ತೇನೋ ಆ ದಿನ ಒಂದು ಕೆಂಪು ಆಕೃತಿಯ ಮರದ ಗೊಂಬೆಯನ್ನು ತಗೊಂಡ್ಬರ್ಬೇಕು. ಕೆಂಪು ಗೊಂಬೆ, ಪಟ್ಟದ ಗೊಂಬೆ ಅಂತೇಳಿ ಕರೀತಾರೆ. ಅದ್ರಲ್ಲಿ ಗಂಡು ಗೊಂಬೆ ಬೇಕಾಗುತ್ತೆ. ಆ ಕೆಂಪು ಆಕೃತಿಯ ಗಂಡು ಗೊಂಬೆಯನ್ನು ತಗೊಂಡ್ಬಂದು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ರಕ್ತ ಚಂದನಾಭಿಷೇಕವನ್ನು ಮಾಡಬೇಕು. ಆ ರಕ್ತ ಚಂದನಾಭಿಷೇಕ ಮಾಡಬೇಕಾದ್ರೆ ಅದಕ್ಕೆ ಕಾಳಿ ಮಂತ್ರದಿಂದ ರಕ್ತ ಚಂದನಾಭಿಷೇಕವನ್ನು ಮಾಡಬೇಕಾಗತ್ತೆ. ಸೊ ಆ ಒಂದು ಅಭಿಷೇಕವನ್ನು ಮಾಡಿ ಆ ಒಂದು ಗೊಂಬೆಗೆ ವಿಶೇಷವಾಗಿರ್ತಕ್ಕಂಥ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಆರತಿ ಎಲ್ಲವನ್ನು ಮಾಡಿ ಈ ಒಂದು ಗೊಂಬೆಗೆ ಕಪ್ಪು ವಸ್ತ್ರವನ್ನು ಸುತ್ತಿ, ಅಂದರೆ ಕಪ್ಪು ಒಂದು ಟವೆಲ್ ಆಗಲಿ, ಒಂದು ಚಿಕ್ಕದಾಗಿರ್ತಕ್ಕಂಥ ಬ್ಲೌಸ್ ಪೀಸ್ ಆಗಲಿ ಸುತ್ತಿ ಈ ಒಂದು ಗೊಂಬೆಗೆ ಭೂತನಾಥ ಎಂಬತಕ್ಕಂಥ ಒಂದು ಹೆಸರಿಂದ ಕೊಟ್ಟಿರ್ತಕ್ಕಂಥ ಆ ಒಂದು ಸಿದ್ಧಿ ಮಂತ್ರದಿಂದ ನೀವು ಪೂಜೆ ಮಾಡಿ ನಿಮ್ಮಲ್ಲಿ ಇಟ್ಕೋಬೇಕು. ಪೂಜೆ ಮಾಡಿ ಇಟ್ಕೊಂಡ್ಮೇಲೆ ಆ ಕೊಟ್ಟಿರ್ತಕ್ಕಂಥ ಆ ಮಂತ್ರ ಏನಿದೆಯಲ್ಲ, ಆ ಮಂತ್ರದಿಂದ ನೀವು ಪ್ರತಿ ಅಮಾವಾಸ್ಯೆಗೆ ಒಂದು ಹೋಮವನ್ನು ಮಾಡುವಂತಹದ್ದು ಇರುತ್ತೆ. ಪ್ರತಿ ಅಮಾವಾಸ್ಯೆಗೆ ಹೋಮವನ್ನು ಮಾಡ್ತಾ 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 ಈ ಗೊಂಬೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಈ ಶಕ್ತಿಯಿಂದ ನಿಮಗೆ ಯಾವ ಒಂದು ಕೆಲಸ ಆಗಬೇಕು, ಒಂದು ಹಣದ ಆಕರ್ಷಣೆ ಬೇಕಾ, ಒಂದು ವಿಶೇಷವಾಗಿರ್ತಕ್ಕಂಥ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕಾ, ಇಲ್ಲ ಜನಾಕರ್ಷಣೆ ಆಗಬೇಕಾ, ಎಲ್ಲವೂ ಪ್ರಾಪ್ತಿಯಾಗುವಂತಹ ಮಂತ್ರ ಇದು. ಅದ್ಭುತ ಮಂತ್ರ, ಅದ್ಭುತ ಸಿದ್ಧಿ, ಭೂತನಾಥ ಸಿದ್ಧಿ. ಬರೀ ಒಂದು ಕೆಂಪು ಗೊಂಬೆಯನ್ನು ಇಟ್ಕೊಂಡು ಮಾಡುವಂತಹ ಒಂದು ಸರಳವಾಗಿರ್ತಕ್ಕಂಥ ಉಪಾಯ.
ಈ ಒಂದು ಉಪಾಯವನ್ನು ವಿಶೇಷವಾಗಿ ನಮ್ಮಲ್ಲಿ ಬರುವಂತಹ ಕೆಲವು ಸಿದ್ಧಿ ಪುರುಷರು, ಅಂದರೆ ಸಿದ್ಧಿಯನ್ನು ಬೇಕು ಅಂತ ಹೇಳಿ ತಗೊಂಡು ಒಂದು ಎರಡು ಮೂರು ಸಿದ್ಧಿಗಳನ್ನ ಮಾಡ್ಕೊಂಡಿರ್ತಕ್ಕಂಥವ್ರು ಬಂದಾಗ ಅವರಿಗೆ ನಾವು ಎಷ್ಟೋ ಜನಕ್ಕೆ ಈ ಒಂದು ಸಿದ್ಧಿಯನ್ನು ಕೊಟ್ಟಿದ್ದೀವಿ, ಭೂತನಾಥ ಸಿದ್ಧಿ. ಈ ಭೂತನಾಥ ಸಿದ್ಧಿಯನ್ನು ತಗೊಂಡವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದು ಸುಮಾರು ಒಂದು ನಾಲ್ಕೈದು ದಿವಸ ಆಯಿತು ಪ್ರಾರಂಭ ಮಾಡ್ಕೊಂಡು ಪ್ರತಿ ದಿವಸನೂ ಮಾಡ್ತಾ ಇದ್ದಾರೆ. ಈ ಒಂದು ಸಿದ್ಧಿ ಒಂದು ಸಲ ಆ್ಯಕ್ಟಿವ್ ಆಯಿತು ಅಂದರೆ ಅದರ ಒಂದು ಪರಿಣಾಮ ಏನಾಗುತ್ತಂದರೆ ವಿಶೇಷವಾಗಿರ್ತಕ್ಕಂಥ ಧನಾಕರ್ಷಣೆ, ಜನಾಕರ್ಷಣೆ ಮತ್ತು ಒಳ್ಳೆಯ ಒಂದು ಅಭಿವೃದ್ಧಿ ಆಗುವಂತಹ ಮಹಾ ಒಂದು ಸುಯೋಗ ಬರುತ್ತೆ. ಅಂತಹ ಸಿದ್ಧಿ ಇದು ಭೂತನಾಥ ಸಿದ್ಧಿ. ಸೊ ಈ ಸಿದ್ಧಿ ಬಗ್ಗೆ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇರೋರು ಮಾತ್ರ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ಯಾಕಂದರೆ ಇದು ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಯೋಗದಲ್ಲಿ ಕುತ್ಕೊಂಡು ಮಾಡುವಂತಹ ಸಿದ್ಧಿ ಇದು. ಮತ್ತು ಇದನ್ನು ನಾವು ಪಬ್ಲಿಕ್ಕಾಗಿ ನಾನು ನಾನು ಮಾಡಿದೆ, ನಾನು ಮಾಡಿಕೊಂಡೆ, ಸಿದ್ಧಿ ಮಾಡಿಕೊಂಡೆ, ಇನ್ನೊಬ್ರಿಗೆ ಹೇಳ್ಕೊಡೋದು ಈ ಥರ ಇರೋದಿಲ್ಲ ಸಿಸ್ಟಮ್. ಸಿದ್ಧಿ ಮಾಡಿಕೊಂಡವರು ತಾವು ಇಚ್ಛೆ ಪಟ್ಟರೆ ಅವರು ಗುರುಗಳಾಗಿ ಬೇರೆಯವ್ರಿಗೆ ಅದನ್ನು ದೀಕ್ಷೆ ಕೊಡ್ಬೋದು, ಈ ಥರ ಸಿಸ್ಟಮಲ್ಲಿ ಇರುತ್ತೆ. ಹಾಗಾಗಿ ನಿಮ್ಗೇನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಸಂಪರ್ಕ ಮಾಡಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.